2018ರಲ್ಲಿ ಭೀಕರವಾಗಿ ಗುಡ್ಡ ಕುಸಿತ ಉಂಟಾಗಿದ್ದ ಮಾದಾಪುರ ಹೃದಯ ಭಾಗದ ಅಯ್ಯಪ್ಪ ದೇವಸ್ಥಾನದ ಬಳಿಯಲ್ಲೇ ಮತ್ತೆ ಕುಸಿತ ಉಂಟಾಗಿದೆ. ಶನಿವಾರ ಮಧ್ಯಾಹ್ನದ ಬಳಿಕ 3 ಗಂಟೆ ಸುಮಾರಿಗೆ ಗುಡ್ಡ ಕುಸಿತಗೊಂಡು ರಸ್ತೆಗೆ ಮಣ್ಣಿನ ರಾಶಿ ಬಿದ್ದಿತ್ತು. ಮತ್ತೆ ಮಣ್ಣು ಕುಸಿಯುವ ಸಾಧ್ಯತೆ ಇದ್ದರೂ ಅದೇ ಜಾಗದಲ್ಲಿ ಕರೆಂಟ್ ಕಂಬ ಅಳವಡಿಸಲು ಕೆಇಬಿ ಸಿಬ್ಬಂದಿ ಮುಂದಾಗಿದ್ದರು. ಅಪಾಯದ ಸೂಚನೆ ಅರಿತ ಚಿತ್ತಾರ ವರದಿಗಾರ ವಿಶ್ವ ಕುಂಬೂರು ತಕ್ಷಣ ಈ ವಿಚಾರವನ್ನು ಶಾಸಕ ಮಂತರ್ಗೌಡರ ಗಮನಕ್ಕೆ ತಂದಿದ್ದಾರೆ. ಸೂಕ್ತವೆನಿಸುವಲ್ಲಿ ಕಂಬ ಅಳವಡಿಸುವಂತೆ ಮಂತರ್ ಸೂಚಿಸಿದ್ರು. ಬಳಿಕ ಸ್ವಲ್ಪ ದೂರದಲ್ಲಿ ಜಾಗ ಗುರುತು ಮಾಡಿ ವಿದ್ಯುತ್ ಕಂಬ ಅಳವಡಿಸಲಾಯಿತು. ಈ ಸಂದರ್ಭ ಸ್ಥಳೀಯ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು ಇದ್ದರು.
ವಿಶ್ವ ಕುಂಬೂರ್ ಅವರು ಸೂಚಿಸಿರುವಂತೆ ಇವರು ಈ ಸ್ಥಳೀಯ ನಿವಾಸಿಗಳಾಗಿದ್ದಾರೆ. ಈ ಜಾಗದಲ್ಲಿ ಡಿಗ್ ಮಾಡಬಹುದು ಅಂತ ಅವರ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳಿದ್ದಾರೆ. ಹಾಗಾಗಿ ಈ ಜಾಗಕ್ಕೆ ನಾವು ಕಂಬ
ಸರ್, ಈಗ ನೀವು ತೆಗೆದ ಗುಂಡಿಯಲ್ಲಿ ನೀರು ಅಷ್ಟು ತುಂಬಿದೆ, ಅಲ್ಲಿ ಹಾಕೋಕ್ಕಾಗುತ್ತಾ?
ಹಾಕೋಕ್ಕಾಗಲ್ಲ. ಅವ್ರು ಹೇಳಿದ್ರಿಂದ ನಮಗೆ ಒಳ್ಳೆಯದಾಗಿದೆ.